ಗೌತಮಿ ಜಾಧವ್ ಕಲರ್ಸ್ ಧಾರಾವಾಹಿಗೆ ಮರಳಿದ್ದಾರೆ. ಅಭಿಮಾನಿಗಳಿಗೆ big surprise. Bigg Boss Kannada season ಹನ್ನೊಂದರ ನಂತರ ಹೊಸ ಪ್ರಾಜೆಕ್ಟ್ಗಳಿಂದ ದೂರವಿದ್ದ ಗೌತಮಿ ಜಾಧವ್ ಅಂತಿಮವಾಗಿ ಅಭಿಮಾನಿಗಳ ಕನಸನ್ನು ನನಸು ಮಾಡಿದ್ದಾರೆ. ಹೌದು, ಅವರು ಮತ್ತೆ ಧಾರಾವಾಹಿ ಲೋಕಕ್ಕೆ ಮರಳುತ್ತಿದ್ದಾರೆ. ಆದರೆ ಹೊಸ ಧಾರಾವಾಹಿಯಲ್ಲೇ ಇಲ್ಲ. ಕಲರ್ಸ್ ಕನ್ನಡದ ಈಗಾಗಲೇ ಜನಪ್ರಿಯವಾಗಿರುವ ಭಾರ್ಗವಿ ಲಾ ಬ ಧಾರಾವಾಹಿಯಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದು ಅಭಿಮಾನಿಗಳಿಗೆ ನಿಜವಾದ ಸಂತೋಷದ ಸುದ್ದಿ. ಭಾರ್ಗವಿ ಲಾ ಬ ಧಾರಾವಾಹಿಯಲ್ಲಿ ರಾಧಾ ಭಗವತಿ ನಟಿಸುತ್ತಿರುವ ಭಾರ್ಗವಿ ಪಾತ್ರಕ್ಕೆ ಪ್ರಾಣಾಪಾಯ ಸಂಭವಿಸಿದೆ. ಇದೇ ಸಂದರ್ಭದಲ್ಲಿ ಗೌತಮಿ ಜಾಧವ್ ಸಿಂಧೂರಿ ಎಂಬ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಪ್ರವೇಶಿಸುತ್ತಾರೆ. ನಾನು ಎಲ್ಲೇ ಕಾಲಿಟ್ಟರೂ ಅಲ್ಲೊಂದು ಸೌಂಡ್ ಇರುತ್ತೆ ಎಂಬ ಮ್ಯಾಸ್ ಡೈಲಾಗ್ನೊಂದಿಗೆ ಅವರ ಎಂಟ್ರಿ ನಿಜಕ್ಕೂ ಸ್ಪೆಷಲ್ ಆಗಿದೆ ಎಂದು ತಿಳಿದುಬಂದಿದೆ. ಗೌತಮಿ ತಮ್ಮ ಸತ್ಯ ಧಾರಾವಾಹಿಯ ಟಾಮ್ ಬಾಯ್ ಲುಕ್ನಿಂದ ವಿಭಿನ್ನವಾಗಿ ಈಗ ಸೀರೆಯಲ್ಲಿ ಗಮನ ಸೆಳೆಯುತ್ತಿದ್ದಾರೆ. ಆದರೂ ಅವರ ಗತ್ತು ಮತ್ತು ಆಕರ್ಷಣೆ ಹಿಂದಿನಂತೆಯೇ ಇದೆ ಎಂದು ಅಭಿಮಾನಿಗಳು ಹೇಳುತ್ತಿದ್ದಾರೆ. ಬಿಗ್ ಬಾಸ್ನಲ್ಲಿ ನೋಡಿದ ಗೌತಮಿ ಮತ್ತು ಈಗ ಧಾರಾವಾಹಿಯಲ್ಲಿ ನೋಡುವ ಗೌತಮಿ ನಿಜಕ್ಕೂ ವಿಭಿನ್ನವಾಗಿದ್ದಾರೆ. ಭಾರ್ಗವಿ ಲಾ ಬ ಧಾರಾವಾಹಿ ಕಲರ್ಸ್ ಕನ್ನಡದಲ್ಲಿ ಪ್ರತಿದಿನ ರಾತ್ರಿ ಎಂಟು ಪಾಯಿಂಟ್ ಮೂವತ್ತಕ್ಕೆ ಪ್ರಸಾರವಾಗುತ್ತದೆ. ಗೌತಮಿಯ ಸಿಂಧೂರಿ ಪಾತ್ರವನ್ನು ನೋಡಲು ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ಇದು ಗೌತಮಿಯ ಅಭಿಮಾನಿಗಳಿಗೆ ನಿಜವಾದ ಟ್ರೀಟ್ ಆಗಲಿದೆ. ಸಿನಿಮಾ ಮತ್ತು ಧಾರಾವಾಹಿಗಳ ಇನ್ನಷ್ಟು ರೋಚಕ ಸುದ್ದಿಗಳಿಗಾಗಿ ನಮ್ಮ ಎಂಟರ್ಟೈನ್ಮೆಂಟ್ ವಿಭಾಗವನ್ನು ಫಾಲೋ ಮಾಡಿ.